ಎಲ್ಲೂ ಏನು ಹೋಗಿರಲ್ಲ, ಹೋದ್ರೆ ನಮ್ಮ ಏರಿಯಾಗಳಿಗೆ ಹೋಗಿರ್ತೀವಿ, ಬೇರೆ ಯಾವ ಏರಿಯಾಗಳಿಗೆ ಹೋಗಿಲ್ಲ.
ಅಲ್ಲ, ಹೋಗಿರ್ತೀರ ಅಲ್ಲ, ಹ್ಞೂ ಸಾರಿ ಹೋಗಿರ್ತೀರ.
ನಮ್ಮ ಏರಿಯಾಕ್ಕೆ ಎಷ್ಟು ಅಂದರೆ ಅಲ್ಮಿಡಿವರೆಗೆ ಬರುತ್ತೆ, ಆ ಕಡೆ ಇದುವರೆಗೆ ಯಾವುದು ವನನಳ್ಳಿ ಕಾವಲವರೆಗೆ ಬರುತ್ತೆ. ಹಂಗಾಗಿ ಏರಿಯಾಗಳಿಗೆ ಹೋಗಿರ್ತೀವಿ ಬಿಟ್ಟು ನಾವೇನು ಬೇರೆ ಬೇರೆ ಹೋಗೋದು.
ಹ್ಮ್
ನಾವು ಇಲಾಖೆ ಕೆಲಸ ಮಾಡೋಕ್ಕೆ ಬಂದಿರೋದು, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್ ಪ್ರಾಮಾಣಿಕವಾಗಿ ಇದು ಫೋನ್ ಎತ್ತಿದ್ರೆ ಅಲ್ಲಿ ಅವನ ಸತ್ರೆ ಸಾಯ್ತಾ ಇರ್ಲಿ, ಇದು ಪ್ರಾಮಾಣಿಕ.
ಅಲ್ಲ, ಅದನ್ನೇ ಹೇಳ್ತೇನೆ, ಪ್ರಾಮಾಣಿಕ ನಮ್ಮಲ್ಲಿ ಈ ಥರ ನಾವು ನಾನು ಬಂದು ತೊಗೊಂಡಿದ್ದು ಯಾವುದೇ ಥರ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಆಗಲಿ ಯಾವ ಥರ ಏನು ಪ್ರಾಬ್ಲಮ್ ಆಗಿಲ್ಲ, ಅಷ್ಟು ಮಾತ್ರ ಹೇಳ್ಬೋದು.
ಅಲ್ಲ, ನೀವು ಫೋನ್ ಎತ್ತಿದ್ರೆ ಈ ಪ್ರಾಬ್ಲಮ್ ಆಗಿಲ್ಲ ಅಂತಲ್ಲ, ಈ ಮಳೆಗಾಲ ಆಗ್ತಾನೆ ಇರೋ ಪ್ರಾಬ್ಲಮ್ಗಳು. ನೀವು ಈ ತರ ಬೇಜವಾಬ್ದಾರಿ ತರ ಮಾಡಿದ್ರೆ ಅವ್ರ ಪ್ರಾಬ್ಲಮ್ ಆಯ್ತು ಅಂತ ಅವ್ನಿಗೆ ತಲೆದಂಡ ಮಾಡ್ತಾ ಇದ್ದೀರ.
ನಾನು ಅದನ್ನೇ ಹೇಳ್ತೀನಿ,
ಅಲ್ಲಿ ಮಾಡೋ ಗಂಟೆ ನೀವು ಕಾಯ್ಬೇಕು. ಒಟ್ಟಿಗೆ ನಿಮ್ಮ ಉದ್ದೇಶ ಏನಂದ್ರೆ ಅವರೊಬ್ಬ ಸಾಯ್ಬೇಕು.
ನಾನು ಹೇಳ್ತಿರೋ ಸರ್, ಈಗ ನಮ್ಮಲ್ಲಿ ಏನು ಸಮಸ್ಯೆಗಳಿಲ್ಲ, ನಾವು ಕ್ಲಿಯರ್ ಮಾಡ್ಕೊಡ್ತಾ ಇದೀವಿ.
ಹಾ, ಅದೇ ನನಗೆ ಪ್ರಾಬ್ಲಮ್ ಸಾಲ್ವ್ ಮಾಡಿಲ್ಲ, 3 ದಿನ ಆಯ್ತು ನೋಡಕ್ಕೆ.
ನಮ್ಮ ಹೇಳಿ ಏನು ವಿಷಯ ಹೇಳಿ, ನಿಮ್ದು ಏನು ಸಮಸ್ಯೆ ಹೇಳಿ ನನಗೆ.
ಈಗ ಮಾತಾಡಾಯ್ತು, ಏಡವಲ್ಲಿ ಮಾತಾಡಿದೀನಿ ಬಿಡಿ, ಅದು ಸಾಲ್ವ್ ಆಗಿದೆ. ಅವ್ರು ಮಾಡ್ಕೊಂತಾರೆ, ಹೇಳ್ತಾರೆ, ಸಾರ್ವಜನಿಕ ಪ್ರಕರಣ ಹೊಡೆಸಗಿಡಿ ಹೊಡೆಸ್ತಾರೆ ಅವರು. ನಿಮಗಿಂತ ಮೇಲಧಿಕಾರಿ ಇದಾರಲ್ಲ, ಮಾತಾಡಿದೀವಿ. ನೀವು ಅಟ್ಲೀಸ್ಟ್ ನಿಮ್ ಬೇಸರ ಮಾಡೋದು ಗೊತ್ತಲ್ಲ ಫೋನು. ಅವತ್ತು ಅವ್ರು ಇರ್ಲಿಲ್ಲ, ಅವ್ರು ಇನ್ಚಾರ್ಜ್ ಇದಾರಲ್ಲ.
ನಾನು ಅದನ್ನೇ ಹೇಳಿದೆ ಸರ್. ಸರ್ ಅಲ್ಲ, ಬೇಜಾರ ಮಾಡ್ಕೊಬಿಡಿ ಸರ್, ನಮ್ಗೆ ಹೇಳ್ತಿಲ್ವಾ, ಫೋನ್ ಸರಿ ಇಲ್ಲ, ಫೋನ್ ಸರಿ ಇಲ್ಲದಕ್ಕೋಸ್ಕರ ಮಾಡಿಲ್ಲ, ನಾವು ಪಿಕ್ ಮಾಡಿಲ್ಲ, ಫೋನ್ ಸರಿ ಇದ್ದ ಪಿಕ್ ಮಾಡೋಕ್ಕಾಗಿಲ್ಲ.
ಬೇಜಾರು ನಾನು ಯಾಕೆ ಮಾಡ್ಕೊಳ್ಳಿ? ಜನಕ್ಕೆ ಬೇಜಾರು ಮಾಡ್ತಾರೆ ನೀವು, ನನಗೆಲ್ಲ. ನೋಡಿ, ನಾನು ಒಬ್ಬ ಮಾಧ್ಯಮದವನಾಗಿ ಏನ್ ಹೇಳಿ ಜನಗಳ ಪ್ರತಿನಿಧಿಯಾಗಿ ಬಂದು ನಿಂತಿರೋದು. ನನಗೆ ನೀವು ಹೇಳೋ ನೋಡಿ ಫೋನ್ ರಿಂಗ್ ಆಗ್ತದೆ, ಹಿಂಗೆ ನೀವು ಫೋನ್ ರಿಂಗ್ ಆಗೋದು ಕಟ್ ಮಾಡಾಕ್ತೀರಾ ಅಷ್ಟೇ. ಫೋನ್ ಸರಿ ಇಲ್ಲ ಅಂದ್ರೆ ಫೋನ್ ಮಾತ್ರ ರಿಂಗ್ ಆಗುತ್ತೆ ಅಲ್ವಾ ನೋಡಿ?
ಈಗ ನೋಡಿ, ಇವ್ರ ಪ್ರಕಾರ ಈಗ ಯಾರು ಸತ್ತರೆ ಅವ್ರು ಬಂದು ಇವರಿಗೆ ಡೈರೆಕ್ಟ್ ಹುಡ್ಕೊಂಡ್ ಕಂಪ್ಲೇಂಟ್ ಮಾಡ್ಬೇಕು, ಹುಡ್ಕ ಬಂದು ಕುತ್ಕೊಂಡು ಹೋಗ್ಬೇಕು.
ಹುಡ್ಕೊಂಬಂದ್ರೆ ಆಫೀಸಲ್ಲಿ ಸಿಗಲ್ಲಪ್ಪ. ನಾನೇ ಬಂದಿದ್ದೀನಲ್ಲ ಮೊನ್ನೆ, ಆಫೀಸಲ್ಲೇ ಇಲ್ವಾ? ಹೋಲಿ ಚೇಂಬರ್ ಹೋಗ್ತಾ ಫೋನ್ ಮಾಡಿ ಎತ್ತಿಲ್ವಲ್ಲ. ಇನ್ನೆಲ್ಲಿಗೆ ಹೋಗೋಣ, ಇನ್ಯಾತಕ್ಕೆ ಹೋಗೋಣ? ಇವ್ರಿಲ್ಲ ಅಂದ್ಮೇಲೆ ಇನ್ನೇ ಲೈನ್ ಮೇಲೆ ತಕ ಹೋಗ್ಕೂತ್ಕೊಳ್ಳೋದು.
ಹೇಳಿ.